ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. Friends, ಇವತ್ತಿನ ಈ ವಿಡಿಯೋದಲ್ಲಿ ನವರಾತ್ರಿಯಲ್ಲಿ ವಿಶೇಷವಾಗಿ ಅಖಂಡ ದೀಪಾರಾಧನೆಯನ್ನು ಮಾಡ್ತೇವೆ. ಅಖಂಡ ದೀಪವನ್ನು ಯಾವ ರೀತಿ ಹಚ್ಚಬೇಕು, ಹಾಗೆ ದೀಪಕ್ಕೆ ಯಾವ ಎಣ್ಣೆಯನ್ನು ಬಳಸಬೇಕು, ಎಷ್ಟು ಎಳೆ ಬತ್ತಿಯನ್ನು ಹಾಕಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವಿನ್ನೂ ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ಹಾಗಿದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ನವರಾತ್ರಿಯ ಮೊದಲನೇ ದಿನ ಕಳಶ ಸ್ಥಾಪನೆಗೂ ಮುಂಚೆ ಅಖಂಡ ದೀಪವನ್ನು ಹಚ್ಚಬೇಕು. ಫಸ್ಟು ಅಖಂಡ ದೀಪವನ್ನು ಹಚ್ಚೋದಕ್ಕೆ ಒಂದು ಮಣ್ಣಿನ ದೀಪವನ್ನು ತಗೊಂಡಿದ್ದೀನಿ. ನೀವು ಮಣ್ಣಿನ ದೀಪ ಆದರೂ ತಗೋಬೋದು, ಅಥವಾ ಹಿತ್ತಾಳೆದಾಗಲಿ ಅಥವಾ ಬೆಳ್ಳಿ ದೀಪ ಆಗಲಿ ತಗೋಬೋದು. ಒಟ್ಟು ದೀಪ ದಪ್ಪ ಇರಬೇಕು, ದೊಡ್ಡದಾಗಿರಬೇಕು ಸೈಜು, ಎಣ್ಣೆ ಜಾಸ್ತಿ ಹಿಡಿಬೇಕು. ಯಾಕೆಂದರೆ 9 ದಿನಗಳ ಕಾಲ ಈ ಅಖಂಡ ದೀಪ ಅನ್ನೋದು ಬೆಳಗ್ತಾ ಇರಬೇಕು. ಹಾಗಾಗಿ ದೊಡ್ಡ ದೀಪವನ್ನು ತಗೋಬೇಕು. ನಾನಿಲ್ಲಿ ಮಣ್ಣಿನ ದೀಪವನ್ನು ತಗೊಂಡಿದ್ದೀನಿ. ಮಣ್ಣಿನ ದೀಪನ ತಗೊಂಡು ಚೆನ್ನಾಗಿ ತೊಳೆದು ಅದಕ್ಕೆ ಅರಿಶಿನವನ್ನು ಹಚ್ಚಿ ಕುಂಕುಮವನ್ನು ಹಚ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ನಂತರ ನಾವು ಎಲ್ಲಿ ಅಖಂಡ ದೀಪಾರಾಧನೆಯನ್ನು ಮಾಡ್ತೀವಿ ಅಲ್ಲಿ ಒಂದು ಪೀಠವನ್ನು ಹಾಕಿ ಪೀಠದ ಮೇಲೆ ಸ್ವಲ್ಪ ಅರಿಶಿನವನ್ನು ಹಚ್ಚಿ ರಂಗೋಲಿಯನ್ನು ಹಾಕ್ಕೊಬೇಕು. ನಾನಿಲ್ಲಿ ಒಂದು ಪೀಠವನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ರಂಗೋಲಿಗೆ ಸ್ವಲ್ಪ ಅರಿಶಿಣ, ಕುಂಕುಮ ಹಾಗೆ ಅಕ್ಷತೆಯನ್ನು ಹಾಕಿ ಧೂಪವನ್ನು ತೋರಿಸಿ ರಂಗೋಲಿ ಪೂಜೆಯನ್ನು ಮಾಡ್ಕೊಬೇಕಾಗತ್ತೆ.
ಪೀಠಕ್ಕೆ ನಮಸ್ಕಾರವನ್ನು ಮಾಡಿಕೊಂಡು ನಂತರ ರಂಗೋಲಿ ಮೇಲೆ ಒಂದು ಪ್ಲೇಟನ್ನು ಇಟ್ಕೊಬೇಕು. ನಾನಿಲ್ಲಿ ಮಣ್ಣಿನ ಪ್ಲೇಟ್ಗೆ ಅರಿಶಿಣವನ್ನು ಹಚ್ಚಿ ಕುಂಕುಮವನ್ನು ಹಚ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆ ಪ್ಲೇಟಲ್ಲಿ ನೀವು ಅಕ್ಕಿಯನ್ನಾದರೂ ಹಾಕ್ಬೋದು, ಅಥವಾ ಗೋಧಿ ಅಥವಾ ಭತ್ತ ಯಾವುದಾದ್ರೂ ಧಾನ್ಯವನ್ನು ಹಾಕಿ ನೀವು ದೀಪವನ್ನು ಸ್ಥಾಪನೆ ಮಾಡ್ಬೋದು. ನಾನಿಲ್ಲಿ ಒಂದು ಮಣ್ಣಿನ ಪ್ಲೇಟನ್ನು ತಗೊಂಡು ಅದರ ಪ್ಲೇಟಿಗೆ ಅರಿಶಿಣ, ಕುಂಕುಮ ಹಾಗೆ ಅಕ್ಷತೆಯನ್ನು ಹಾಕಿ ನಂತರ ಅದಕ್ಕೆ ಒಂದು ಗ್ಲಾಸ್ ಅಕ್ಕಿಯನ್ನು ಹಾಕ್ತಾಯಿದ್ದೀನಿ. ನೀವು ಅಕ್ಕಿ ಬದಲಾಗಿ ಭತ್ತವನ್ನು ಹಾಕ್ಬೋದು ಅಥವಾ ಗೋಧಿಯನ್ನು ಹಾಕಿ ಕೂಡ ದೀಪವನ್ನು ಸ್ಥಾಪನೆ ಮಾಡ್ಬೋದು. ಈ ಅಕ್ಕಿ ಮೇಲೆ ಒಂದು ವೀಳ್ಯದೆಲೆಯನ್ನು ಇಟ್ಟು ಅದ್ರ ಮೇಲೆ ದೀಪವನ್ನು ಇಡಿ. ಯಾಕೆಂದರೆ ಎಣ್ಣೆ ಸೋರುತ್ತೆ, ಸೋರಿದ್ರೆ ಅಕ್ಕಿಯೆಲ್ಲ ಹಾಳಾಗುತ್ತೆ. ಹಾಗಾಗಿ ಒಂದು ಎಲೆಯನ್ನು ಇಟ್ಟು ನೀವು ಅದ್ರ ಮೇಲೆ ದೀಪವನ್ನು ಸ್ಥಾಪನೆ ಮಾಡಿ. ಇನ್ನು ದೀಪಕ್ಕೆ ಕೊಬ್ಬರಿ ಎಣ್ಣೆಯನ್ನು ಬಳಸಿದ್ರೆ ತುಂಬಾ ಒಳ್ಳೆಯದು. ಹಾಗೆ ಎಳ್ಳೆಣ್ಣೆಯನ್ನು ಕೂಡ ಬಳಸ್ಬೋದು ಅಥವಾ ತುಪ್ಪವನ್ನಾದ್ರೂ ಬಳಸ್ಬೋದು. ಈ ಥಂಡಿ ವಾತಾವರಣದಲ್ಲಿ ತುಪ್ಪವನ್ನು ಬಳಸಿದ್ರೆ ನೀಟಾಗಿ ದೀಪ ಉರಿಯಲ್ಲ, ಯಾಕೆಂದರೆ ಎಲ್ಲ ತುಪ್ಪ ಎಲ್ಲ ಗಟ್ಟಿಯಾಗಿಬಿಡುತ್ತೆ. ಹಾಗಾಗಿ ಕೊಬ್ಬರಿ ಎಣ್ಣೆ ಅಥವಾ ಎಳ್ಳೆಣ್ಣೆಯನ್ನು ಬಳಸಿ. ನಾನಿಲ್ಲಿ ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ ದೀಪಕ್ಕೆ. ನಂತರ 2 ಎಳೆ ಬತ್ತಿಯನ್ನು ಯೂಸ್ ಮಾಡಬೇಕು. ಬತ್ತಿಯನ್ನು ಸ್ವಲ್ಪ ಉದ್ದ ಇರೋವಂಥ ಬತ್ತಿಯನ್ನೇ ತಗೊಬೇಕು, ಯಾಕೆಂದರೆ 9 ದಿನ ಅಖಂಡ ದೀಪ ಅನ್ನೋದು ಬೆಳಗ್ತಾ ಇರಬೇಕು. ಹಾಗಾಗಿ ಉದ್ದ ಬತ್ತಿಯನ್ನೇ ತಗೊಂಡಿದ್ದೀನಿ ನಾನು. ನಂತರ ದೀಪಕ್ಕೆ ಹೂವನ್ನು ಇಟ್ಟು ಅಲಂಕಾರ ಮಾಡಿಕೊಂಡು ನೋಡಿ, ನಾನು ಇಲ್ಲಿ ಹೂವನ್ನು ಇಟ್ಟು ಅಲಂಕಾರ ಮಾಡ್ಕೊಂಡಿದ್ದೀನಿ. ನಂತರ ಊದ್ಬತ್ತಿಯನ್ನು ಹಚ್ಕೊಂಡು ದೀಪವನ್ನು ಹಚ್ಕೋಬೇಕು. ಊದ್ಬತ್ತಿಯಿಂದ ಅಥವಾ ಏಕಾರ್ತಿಯಿಂದ ಅಖಂಡ ದೀಪವನ್ನು ಹಚ್ಕೊಬೇಕಾಗತ್ತೆ. ಇನ್ನು 9 ದಿನಗಳ ಕಾಲ ದೀಪ ಆರ್ದಾಗೆ ನೋಡ್ಕೊಬೇಕು. ಹಾಗೆ 9 ದಿನಗಳ ಕಾಲ ಕೂಡ ನೀವು ದೀಪವನ್ನು ಅಲ್ಗಾಡಿಸ್ಬಾರ್ದು. ಯಾವ ಜಾಗದಲ್ಲಿ ಇಟ್ಟಿರ್ತೀರೋ ಅದೇ ಜಾಗದಲ್ಲೇ ಇರಬೇಕು. 9 ದಿನ ಪ್ಲಸ್ 1 10 ದಿನದವರೆಗೂ ದೀಪ ಉರಿತಾ ಇರಬೇಕು.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಅಖಂಡ ದೀಪವನ್ನು ಯಾವ ರೀತಿ ಹಚ್ಚಬೇಕು, ಹಾಗೆ ದೀಪಕ್ಕೆ ಯಾವ ಎಣ್ಣೆಯನ್ನು ಬಳಸಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋ ಜೊತೆ. Thank you for watching.